ಹರಳು ಉದುರುವುದು ಮತ್ತು ಇಂಗಾರ ಒಣಗುವುದು ಬಹುತೇಕ ಅಡಿಕೆ ಬೆಳೆಗಾರರಿಗೆ ದೊಡ್ಡ ಸಮಸ್ಯೆ ಕಾಡುತ್ತಿದೆ. ಈ ರೋಗಗಳು ಬರುವ ಪ್ರಮುಖ ಕಾರಣಗಳು, ಲಕ್ಷಣಗಳು ಮತ್ತು ನಿರ್ವಹಣೆ ಕ್ರಮಗಳ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಇನ್ನೇನು ಅಡಿಕೆ ಕಟಾವು ಆದ ತಕ್ಷಣ ನವೆಂಬರ್ ಡಿಸೆಂಬರ್ ತಿಂಗಳುಗಳಲ್ಲಿ ಗೊಬ್ಬರ ಕೊಡುವುದು ಸಹಜ. ಆದರೆ ಅಡಿಕೆ ಕಟಾವು ಮಾಡುವ ಹಂತದಲ್ಲಿ ಒಣಗಿರುವ ಹಿಂಗಾರುಗಳನ್ನು ಮರದಲ್ಲೇ ಹಾಗೆ ಬಿಡುವುದು ರೈತರ ರೂಢಿಯಾಗಿದೆ. ಅಥವಾ ಕೆಲಸಗಾರರು ಅಡಿಕೆ ಕೆಡವಿ ತೋಟದ ಮಾಲೀಕರು ಹೇಳಿದರೂ ಸಹ ಆ ಒಣಗಿರುವ ಹಿಂಗಾರುಗಳು ಹಾಗೇ ಗಿಡಗಳಿಗೆ ಬಿಡುತ್ತಾರೆ. ಕೆಲವು ಹಿಂಗಾರುಗಳು ಹಾಗೇ ಜಮೀನಿನಲ್ಲಿ ಕೆಳಗೆ ಬಿದ್ದಿರುವುದು ಸಹ ಕಂಡುಬರುತ್ತದೆ. ಸಮಸ್ಯೆ ಪ್ರಾರಂಭವಾಗುವುದೇ ಈ ಒಣಗಿರುವ ಹಿಂಗಾರದಿಂದ. ಈ ಹಿಂಗಾರ ಗಿಡಕ್ಕೆ ಸಹ ಇರಬಹುದು ಅಥವಾ ಮಣ್ಣಿನಲ್ಲಿ ಸೇರಬಹುದು. ಈ ಇಂಗಾರ ಕೊಳೆ ರೋಗಕ್ಕೆ ಆಂಗ್ಲದಲ್ಲಿ ಇನ್ಫ್ಲೋರೆಸೆನ್ಸ್ ಡೈಬ್ಯಾಕ್ ಡಿಸೀಸ್ ಎಂದು ಕರೆಯಲಾಗುತ್ತದೆ. ಇದಕ್ಕೆ ಕಾರಣ ಕೊಲೆಟ್ರೋಟೈಕಮ್ ಅನ್ನುವ ಶಿಲೀಂಧ್ರ. ಈ ಶಿಲೀಂಧ್ರ ಜನವರಿ ಫೆಬ್ರವರಿಯಲ್ಲಿ ಬರುವ ಹೊಸ ಇಂಗಾರಗಳ ಮೇಲೆ ನೇರವಾಗಿ ಹಾವಳಿ ಮಾಡುತ್ತದೆ. ಈ ತೋಟದಲ್ಲಿ ವೀಕ್ಷಿಸಬಹುದು, ಒಣಗಿರುವ ಇಂಗಾರ ಮರಕ್ಕೆ ಹಾಗೆ ಇರುವುದು. ಇದನ್ನು ಹಲವಾರು ರೈತರಿಗೆ ಮಾಹಿತಿ ಇಲ್ಲದೆ ಪ್ರತಿ ವರ್ಷ 30ರಿಂದ 40% ಇಳುವರಿ ಕಡಿಮೆ ಆಗುತ್ತಿದೆ. ಹೌದು, ರೈತ ಬಾಂಧವರು ಅಂದುಕೊಂಡ ಹಾಗೆ ಇವುಗಳು ಮಣ್ಣಿನಲ್ಲೇ ಕರಗಿ ಗೊಬ್ಬರವಾಗುತ್ತವೆ ಅನ್ನುವ ನಂಬಿಕೆಯ ಮೇಲೆ ಇಂಗಾರ ಕೀಳದೆ ತೋಟದಲ್ಲೇ ಹಾಗೆ ಬಿಡುತ್ತಾರೆ. ಮುಂಬರುವ ದಿನಗಳಲ್ಲಿ ಈ ತಪ್ಪನ್ನು ತಿದ್ದುಕೊಂಡು ಒಣಗಿರುವ ಇನ್ಫ್ಲೋರೆನ್ಸಸ್ ಅಂದರೆ ಹಿಂಗಾರುಗಳನ್ನು ಗಿಡದಿಂದ ಬೇರ್ಪಡಿಸಿ ತೋಟದಿಂದ ದೂರದಲ್ಲಿ ಅವುಗಳನ್ನು ಸುಡಬೇಕು. ಕಾರಣ, ಮಣ್ಣಿನಲ್ಲೇ ಬಿಟ್ಟರೆ ಸೂಕ್ತವಾದ ಸಮಯ ಮತ್ತು ವಾತಾವರಣ ಸಿಕ್ಕಾಗ ಮುಂಬರುವ ಹಿಂಗಾರಗಳಲ್ಲಿ ಅಂದರೆ ಜನವರಿ ಫೆಬ್ರವರಿ ತಿಂಗಳುಗಳಲ್ಲಿ ಹಿಂಗಾರಗಳ ಹೊಸ ಹಿಂಗಾರಗಳ ಮೇಲೆ ನೇರವಾಗಿ ಹಾವಳಿ ಮಾಡಿ ಮತ್ತೆ ಒಣಗುವ ಸಾಧ್ಯತೆ ಇರುತ್ತದೆ. ಈ ರೋಗದ ಜೊತೆ ರಸ ಹೀರಿಕೊಳ್ಳುವ ಕೀಟಗಳು ಅದರ ಒಂದು ಹಾವಳಿಯೂ ಸಹ ಈ ಒಂದು ಹಿಂಗಾರಗಳಲ್ಲಿ ಗಮನಿಸಬಹುದು. ಸ್ಕೇಲ್ಸ್ ಆಗಿರಬಹುದು, ಎಫಿಡ್ಸ್ ಆಗಿರಬಹುದು, ನಾವು ಈ ಒಂದು ಇನ್ಫ್ಲೂರೆನ್ಸಸ್ಗಳಲ್ಲಿ ಗಮನಿಸಬಹುದು. ಕೊನೆಯ ಹಂತ ಹರಳು ಉದುರುವುದು ಸಹಜವಾಗಿ ಕಂಡುಬರುತ್ತದೆ. ಹಾಗಾಗಿ ಈ ಇನ್ಫ್ಲೋರೆಸೆನ್ಸ್ ಡೈಬ್ಯಾಕ್, ಸಕ್ಕಿಂಗ್ ಪೆಸ್ಟ್ ಮತ್ತು ನಟ್ ಡ್ರಾಪಿಂಗನ್ನು ನಿರ್ವಹಣೆ ಮಾಡಲು ಎರಡು ಕಾಂಬಿನೇಷನಲ್ಲಿ ಸ್ಪ್ರೇ ಮಾಡಬೇಕಾಗುತ್ತೆ. ಮೊದಲನೇ ಕಾಂಬಿನೇಷನಲ್ಲಿ ಕಾರ್ಬನ್ಡೈಜಿಯಂ ಪ್ಲಸ್ ಮ್ಯಾಂಕೋಜಬ್ 2 ಗ್ರಾಂ ಪ್ರತಿ ಲೀಟರ್ಗೆ ಬೆರೆಸಿಕೊಂಡು ಇದರ ಜೊತೆ ರಸ ಹೀರಿಕೊಳ್ಳುವ ಕೀಟಗಳ ನಿಯಂತ್ರಣಕ್ಕೆ ಲ್ಯಾಂಬ್ಡಾ ಸೈಲೋತ್ರಿನ್ 1.5 ml ಪ್ರತಿ ಲೀಟರ್ಗೆ, ಇದರ ಜೊತೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಬರುವಂತಹ ಲಿಕ್ವಿಡನ್ನು ಆ ಲಿಕ್ವಿಡ್ಸು ಜಿಂಕ್, ಫೆರಸ್, ಮ್ಯಾಂಗನೀಸ್ ಮತ್ತು ಬೋರಾನ್ ಈ 4 ಪೋಷಕಾಂಶಗಳುಳ್ಳಂತಹ ಲಿಕ್ವಿಡ್ ಮೈಕ್ರೋನ್ಯೂಟ್ರಿಯೆಂಟ್ಸನ್ನು 5 ml ಪ್ರತಿ ಲೀಟರ್ಗೆ ಬೆರೆಸಿಕೊಂಡು ಈ ಒಂದು ಮೊದಲನೇ ಕಾಂಬಿನೇಷನನ್ನು ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಸ್ಪ್ರೇ ಮಾಡಬೇಕು. ತದನಂತರ ಸ್ಪ್ರೇ ಮಾಡಿದ 15 ದಿನ ಅಥವಾ 1 ತಿಂಗಳ ನಂತರ ಎರಡನೇ ಕಾಂಬಿನೇಷನನ್ನು ತಿರ್ಗಾ ಸ್ಪ್ರೇ ಮಾಡಬೇಕಾಗುತ್ತದೆ. ಎರಡನೇ ಕಾಂಬಿನೇಷನ್ನಲ್ಲಿ ಪ್ರೊಪಿಕೊನೋಜಲ್ 1 ml ಪ್ರತಿ ಲೀಟರ್ಗೆ, ಇದರ ಜೊತೆ ಫಿಪ್ರೋನಿಲ್ 2 ml ಪ್ರತಿ ಲೀಟರ್, ಇದರ ಜೊತೆ 0-0-50 ವಾಟರ್ ಸಾಲ್ಯುಬಲನ್ನು 5 ಗ್ರಾಮ್ ಪ್ರತಿ ಲೀಟರ್ಗೆ ಬೆರೆಸಿಕೊಂಡು ಎರಡನೇ ಕಾಂಬಿನೇಷನಲ್ಲಿ ಸ್ಪ್ರೇ ಮಾಡಬೇಕಾಗುತ್ತದೆ. ಈ ರೀತಿಯಾದ ಸ್ಪ್ರೇಗಳನ್ನು ಸ್ಕೆಡ್ಯೂಲ್ ಮುಖಾಂತರ ಸ್ಪ್ರೇ ಮಾಡಿದರೆ 80ರಿಂದ 90%ವರೆಗೆ ಈ Inflorescence dieback 100% ಆಗಿ ನಿಯಂತ್ರಣ ಮಾಡಬಹುದು. ಪ್ರಸ್ತುತ ಈ ಅಡಿಕೆ ತೋಟ 6 ವರ್ಷದಾಗಿದ್ದು ಇಲ್ಲಿಯವರೆಗೆ ಯಾವುದೇ ರೀತಿಯ ಎಕ್ಸ್ಪೆಕ್ಟೆಡ್ ರೀತಿಯಾದ ಇಳುವರಿ ರೈತ ಕಂಡಿಲ್ಲ. ಕಾರಣ, ಇಂಗಾರ ಒಣಗುವ ಒಂದು ರೋಗವು ತೀವ್ರ ರೀತಿಯಲ್ಲಿ ಈ ತೋಟದಲ್ಲಿ ಗಮನಿಸಬಹುದು. ಹಾಗಾಗಿ ಯಾವುದೇ ಒಂದು ಕೀಟ, ರೋಗ ಮತ್ತು ಶಿಲೀಂಧ್ರಗಳ ಬಗ್ಗೆ ಸರಿಯಾದ ಸಮಯದಲ್ಲಿ ಸೂಕ್ತವಾದ ಕ್ರಮಗಳು ಕೈಗೊಳ್ಳುವುದು ಮುಖ್ಯವಾಗಿದೆ. ಹಾಗಾಗಿ ರೈತ ಯಾವುದೇ ಒಂದು ಬೆಳೆ ಬೆಳೆಯುವುದು ಮುಖ್ಯವಲ್ಲ, ಆ ಬೆಳೆಯುವ ಹಂತದಲ್ಲಿ ಯಾವ ರೀತಿಯಾದ ನಿಯಂತ್ರಣ ಕ್ರಮಗಳು ಕೈಗೊಳ್ಳುತ್ತಾನೆಯೋ ಅದೇ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಇಳುವರಿ ಪಡೆಯಲು ಸಹಾಯವಾಗುತ್ತದೆ. ಹಾಗಾಗಿ ಯಾವುದೇ ಒಂದು ಸಮಸ್ಯೆ ಕಂಡ ತಕ್ಷಣ ನಿಮ್ಮ ಹತ್ತಿರದ ಕೃಷಿ, ತೋಟಗಾರಿಕೆ ಅಥವಾ ಯಾರಾದರೂ ಕೃಷಿ ಸಲಹೆಗಾರರಿಗೆ ಮಾಹಿತಿಯನ್ನು ಪಡೆದುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ.
ಒಳ್ಳೆಯ.
ಈ ಒಂದು ಹೇಳಿರುವ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಯದೆ ಇನ್ನೊಂದು ಸಾರಿ ರೈತರು ತಿರ್ಗಾ ಈ ವಿಡಿಯೋನ ನೋಡುವ ಮುಖಾಂತರ ಈ ಒಂದು inflorescence dieback, sucking pest, nut ಡ್ರಾಪಿಂಗ್ಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳಲು ಸೂಚಿಸುತ್ತೇವೆ.